ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಇಲ್ಲಿ ಪರ್ಫೆಕ್ಟ್ ಅಳತೆಯಲ್ಲಿ ಉಪ್ಪಿನಕಾಯಿಯನ್ನ ಹಾಕೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಗೆ ಇಲ್ಲಿ 25 ಲಿಂಬೆ ಹಣ್ಣಿನ ಉಪ್ಪಿನಕಾಯಿಯನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಉಪ್ಪಿನಕಾಯಿ ಅಂತೂ ನೀವು ಒಂದು ವರ್ಷ ಕೂಡ ಸ್ಟೋರ್ ಮಾಡಿ ತಿನ್ಬೋದು, ಸ್ವಲ್ಪನೂ ಕೆಡೋದಿಲ್ಲ. ಹಾಗೆ ಈ ಉಪ್ಪಿನಕಾಯಿ ಜೊತೆಗೆ ಊಟ ಮಾಡ್ತಾ ಇದ್ರೆ ಒಂದ್ ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ಕೂಡ ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ತುಂಬಾನೇ ಲಿಂಬೆ ಹಣ್ಣನ್ನ ತಗೊಂಡಿದ್ದೀನಿ. ಇವು ಊರ್ಲಿಂದ ತಂದಿರುವಂತ ಲಿಂಬೆ ಹಣ್ಣು. ನಾನು ತುಂಬಾ ಕಾಯಿ ಇತ್ತು, ಅದಕ್ಕೋಸ್ಕರ ಒಂದು ಚೀಲದಲ್ಲಿ ಹಾಕಿ ಇಟ್ಟಿದ್ದೆ. ಇದರಲ್ಲಿ ನಾನು 25 ಲಿಂಬೆ ಹಣ್ಣನ್ನ ತಗೊಂಡಿದ್ದೀನಿ ಫ್ರೆಂಡ್ಸ್. ತುಂಬಾ ಎಲ್ಲೋ ಆಗಿರುವಂತ ಚೆನ್ನಾಗಿರುವಂತ 25 ಲಿಂಬೆ ಹಣ್ಣನ್ನ ನಾನು ತಗೊಂಡಿದ್ದೀನಿ. ಕುದಿತಾ ಇರುವಂತ ನೀರಿನಲ್ಲಿ ಪೂರ್ತಿ ಲಿಂಬೆ ಹಣ್ಣನ್ನ ನಾನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಇವು ಕುಕ್ ಆಗಬೇಕು. ಯಾವ ರೀತಿ ಕುಕ್ ಆಗ್ಬೇಕಂದ್ರೆ, ನಾವು ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಇದು ತುಂಬಾನೇ ಮೃದುವಾಗಿ ಆಗಬೇಕು. ಅಲ್ಲಿವರೆಗೂ ನಾವು ಕುಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ನೀವು ನೋಡ್ತಾ ಇರ್ಬೋದು, ಲಿಂಬೆ ಹಣ್ಣಿನ ಕಲರ್ ಕೂಡ ಚೇಂಜ್ ಆಗಿದೆ. ಲಿಂಬೆ ಹಣ್ಣನ್ನು ನಾವು ಪ್ರೆಸ್ ಮಾಡಿದ್ರೆ ತುಂಬಾನೇ ಸಾಫ್ಟ್ ಆಗಿ ಕೈಯಲ್ಲಿ ಅನಿಸ್ತಾ ಇದೆ ಫ್ರೆಂಡ್ಸ್. ಈಗ ಇದನ್ನ ಪೂರ್ತಿ ತಣ್ಣಗಾಗೋಕೆ ಬಿಡಬೇಕು. ನೀರನ್ನ ಸಪರೇಟ್ ಅನ್ನಾಗಿ ಮಾಡಿಕೊಂಡು ಈಗ ನಾನಿಲ್ಲಿ ಒಂದು ಜರಡಿಯಲ್ಲಿ ಹಾಕಿದ್ದೀನಿ. ಚೆನ್ನಾಗಿ ನೀರೆಲ್ಲ ಸಪರೇಟ್ ಆಗಿ ನಿಮಗೆ ಮಾಡ್ಕೋಬೇಕು ಫ್ರೆಂಡ್ಸ್. ನೀವು ಹೆಂಚಿಬಿಟ್ಟು ಕೂಡ ಇದನ್ನ ಕುಕ್ ಮಾಡ್ಕೋಬಹುದು, ಇಲ್ಲಪ್ಪ ಅಂದ್ರೆ ನೀವು ಈ ರೀತಿ ಪೂರ್ತಿಯಾಗಿನೇ ಕುಕ್ ಮಾಡ್ಕೋಬಹುದು. ನಾನಿಲ್ಲಿ ಮೊದಲಿಗೆ 2 ಚಮಚದಷ್ಟು ಸಾಸಿವೆಯನ್ನ ಸೇರಿಸ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಂತೆ ಕಾಳನ್ನ ನಾನು ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಮೆಂತೆ ಕಾಳನ್ನ ನಾವು ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಕಮ್ಮಿ ಹಾಕಿದ್ರೂ ಪರವಾಗಿಲ್ಲ, ಮೆಂತೆ ಕಾಳನ್ನ ಜಾಸ್ತಿ ಮಾತ್ರ ಹಾಕಬಾರ್ದು. ಜಾಸ್ತಿ ಹಾಕಿದ್ರೆ ಇದು ಕಹಿ ಆಗುತ್ತೆ. ನಾ ತೋರಿಸ್ತಾ ಇರುವಂತ ಸ್ಪೂನ್ನಿಂದಾನೇ ನಾನು ಅಳತೆ ಮಾಡಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಇದನ್ನ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಇಲ್ಲಿ ಕಲರ್ ಕೂಡ ಚೇಂಜ್ ಆಯಿತು. ಸೊ ಇದನ್ನ ನಾವು ನುಣ್ಣಗೆ ಪೌಡರ್ ಅನ್ನಾಗಿ ಮಾಡ್ಕೋಬೇಕು. ಸೊ ಅಲ್ಲಿವರೆಗೂ ನಮ್ಮದು ಲಿಂಬೆಹಣ್ಣು ಕೂಡ ಪೂರ್ತಿ ತಣ್ಣಗಾಗಿದ್ದಾವೆ. ಸೊ ಇದನ್ನ ನಾವೀಗ ಕಟಿಂಗ್ ಕೂಡ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಲಿಂಬೆನಲ್ಲಿ 8 ಪೀಸಸ್ ಆಗಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಲಿಂಬೆಹಣ್ಣು ತುಂಬಾ ದೊಡ್ಡದಾಗಿತ್ತು, ಅದಕ್ಕೋಸ್ಕರ ನಾನಿಲ್ಲಿ 8 ಪೀಸಸ್ ಆಗಿ ಮಾಡ್ಕೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕ ಲಿಂಬೆನಿದ್ರೆ 4 ಪೀಸಸ್ ಆಗಿ ಮಾಡ್ಕೊಳ್ಳಿ. ಹಾಗೆ ಸಾಸಿವೆ ಕೂಡ 1ರಿಂದ 1.5 ಟೀ ಸ್ಪೂನ್ ಆಗುವಷ್ಟು ಹಾಕಿ ಸಣ್ಣ ಲಿಂಬೆನಿದ್ರೆ. ದೊಡ್ಡ ಗಾತ್ರದ ಲಿಂಬೆನಿದ್ರೆ 2 ಟೀ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನ ಸೇರಿಸಿ. ಆದಷ್ಟು ಮೇಥಿ ಕಾಳನ್ನ ಜಾಸ್ತಿ ಹಾಕಕ್ ಹೋಗ್ಬೇಡಿ, ಜಾಸ್ತಿ ಹಾಕೋದ್ರಿಂದ ಕಹಿ ಆಗುತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು 25 ಲಿಂಬೆನ ಕಟ್ ಮಾಡಿ ಒಂದು ಕಪ್ಲಿಂದ ಅಳತೆಯನ್ನ ಮಾಡ್ಕೋತಾ ಇದ್ದೀನಿ. ಈ ಕಪ್ಲಿಂದ 4 ಕಪ್ ಆಗುವಷ್ಟು ಲಿಂಬೆನ ಇಲ್ಲಿ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಒಂದು ದೊಡ್ಡ ಪಾತ್ರೆ ಅಥವಾ ಚಿಕ್ಕ ಪಾತ್ರೆಯಿಂದ ಅಳತೆ ಮಾಡ್ಕೊಳ್ಳಿ. ಇದು 4 ಭಾಗವಾಗಿ ಆಗಬೇಕು. ಪರ್ಫೆಕ್ಟ್ ಅಳತೆಯಿಂದನೇ ನಾವು ಉಪ್ಪಿನಕಾಯಿನ ಹಾಕಿದ್ರೆ ಇಲ್ಲಿ ಕೆಡೋದಿಲ್ಲ. ಈಗ ರಸವನ್ನು ಕೂಡ ನಾನು ಇದಕ್ಕೆ ಸೇರಿಸಿದ್ದೀನಿ. ಹಾಗೆ ಮಿಕ್ಸಿ ಜಾರಲ್ಲಿ ಮಾಡಿಟ್ಟಿರುವಂಥ ಪೌಡರ್ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. 1/4 ಕಪ್ ಆಗುವಷ್ಟು ಉಪ್ಪನ್ನ ಸೇರಿಸಬೇಕು.
ನಾವು ಲಿಂಬೆ ಹಣ್ಣನ್ನು ಯಾವ ಪಾತ್ರೆಯಿಂದ ಅಳತೆಯನ್ನು ಮಾಡಿರ್ತೀವಲ್ಲ ಅದೇ ಪಾತ್ರೆಯಿಂದ ಎಲ್ಲ ಪದಾರ್ಥವನ್ನು ಸೇರಿಸಬೇಕು. ಅರ್ಧ ಟೀ ಸ್ಪೂನ್ ಆಗುವಷ್ಟು ಇಂಗು, ನಂತರ ನಾನಿಲ್ಲಿ 1/4 ಕಪ್ ಆಗುವಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನೀವು ಖಾರ ತಿನ್ನೋರಾದರೆ ಜಾಸ್ತಿ ಸೇರಿಸ್ಕೊಳ್ಳಿ, ಕಮ್ಮಿ ತಿನ್ನೋರಾದರೆ ಸ್ವಲ್ಪ ಕಮ್ಮಿ ಸೇರಿಸ್ಕೊಳ್ಳಿ. ನಂತರ ನಾನಿಲ್ಲಿ ಚಿಟಿಕೆ ಆಗುವಷ್ಟು ಸುಣ್ಣವನ್ನು ತಗೊಂಡಿದ್ದೀನಿ. ಇದಕ್ಕೆ ಚಿಟಿಕೆ ಆಗುವಷ್ಟು ಅರಿಶಿನವನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಸೇರಿಸಬೇಕು. ಇದು ಮೇನ್ ಇಂಪಾರ್ಟೆಂಟು ಉಪ್ಪಿನಕಾಯಲ್ಲಿ. ಯಾಕಪ್ಪ ಅಂದರೆ ಇದು ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಕೆಂಪಾಗಿ ಇರುತ್ತೆ, ಹಾಗೆ ಉಪ್ಪಿನಕಾಯಿ ಕೂಡ ಜಲ್ದಿನೇ ಕೆಡೋದಿಲ್ಲ. ಚೆನ್ನಾಗಿ ಈಗ ನಾವು ಒಂದು ಡ್ರೈ ಆಗಿರುವಂಥ ಸ್ಪೂನ್ನಿಂದ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೀವು ಸ್ಟೀಲ್ ಸ್ಪೂನಿಂದ ಕೂಡ ಇದನ್ನು ಮಿಕ್ಸ್ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದ್ಸತಿ ನೀವು ನೆಚ್ಚಿಬಿಟ್ಟು ನೋಡಿ ಫ್ರೆಂಡ್ಸ್. ಉಪ್ಪು ಖಾರ ನಿಮಗೆ ಈಗ ಗೊತ್ತಾಗುತ್ತೆ. ಸೊ ನಿಮ್ಗೆ ಬೇಕಂದರೆ ಇನ್ನೂ ಸ್ವಲ್ಪ ಉಪ್ಪು ಖಾರನ ನೀವು ಸೇರಿಸ್ಕೋಬೋದು. ನಾ ಹಾಕಿರುವ ಕ್ರಮದಲ್ಲಿ ಇದು ಸರಿಯಾಗಿ ಇಲ್ಲಿ ಉಪ್ಪು ಖಾರ ಅಂಟುಕೊಂಡಿದೆ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ನೀವು ಸಿಹಿ ಜಾಸ್ತಿ ತಿನ್ನೋರಾದರೆ 1.5 ಕಪ್ ಹಾಕೊಳ್ಳಿ, ಸಿಹಿ ಕಮ್ಮಿ ತಿನ್ನೋರಾದರೆ ಅರ್ಧ ಕಪ್ ಆಗುವಷ್ಟು ಬೆಲ್ಲವನ್ನು ಇಲ್ಲಿ ಸೇರಿಸ್ಕೊಳ್ಳಿ. ಬೆಲ್ಲವನ್ನು ನಾವು ಈಗ ಕರಗಿಸ್ಕೋಬೇಕು. ಬೆಲ್ಲ ಕರಗಿದ ನಂತರ ಈಗ ಉಪ್ಪಿನಕಾಯಿಯನ್ನು ನಾವು ಸೇರಿಸಬೇಕಾಗತ್ತೆ ಫ್ರೆಂಡ್ಸ್. ಕೇವಲ ಒಂದು ಕುದಿ ಬರುವವರೆಗೂ ಮಾತ್ರ ಇದನ್ನು ಕುದಿಸ್ಕೋಬೇಕು. ಒಂದು ಕುದಿ ಆದ ನಂತರ ಗ್ಯಾಸನ್ನು ಆಫ್ ಮಾಡಿ ಇದು ಪೂರ್ತಿ ತಣ್ಣಗಾಗೋಕೆ ಬಿಡಬೇಕು ಫ್ರೆಂಡ್ಸ್. ಇದು ಬಿಸಿಯಾಗಿರುವಾಗ ತುಂಬಾನೇ ನೀರಾಗಿ ಇರುತ್ತೆ. ಸೊ ಇದು ತಣ್ಣಗಾದ್ಮೇಲೆ ಈ ರೀತಿಯಾಗಿ ಗಟ್ಟಿಯಾಗಿ ಆಗುತ್ತೆ ಫ್ರೆಂಡ್ಸ್. ನೀವು ಬೇಕಂದ್ರೆ ಕಾಜಿನ ಭರಣಿಯಲ್ಲಿ ಕೂಡ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬಹುದು. ಇಲ್ಲಪ್ಪ ಅಂದರೆ ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಕೂಡ ಇದನ್ನು ನೀವು ಕಂಟೈನರ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಇದನ್ನು ಒಂದು 10 ದಿನದವರೆಗೂ ನೀವು ಇದೇ ರೀತಿಯಾಗಿ ಮುಚ್ಚಿಬಿಟ್ಟಿಡಿ. 10 ದಿನದ ನಂತರ ಇದನ್ನು ನೀವು ತಿಂದು ನೋಡಿ ಫ್ರೆಂಡ್ಸ್, ಇದ್ರ ರುಚಿ ಮರೆಯೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಅನಿಸುತ್ತೆ. ಹಾಗೆ ಯಾವಾಗಲೂ ಉಪ್ಪಿನಕಾಯಿ, ಯಾವುದೇ ಉಪ್ಪಿನಕಾಯಿ ಆಗಲಿ, ಹೋಗ್ತಾ ಹೋಗ್ತಾ ತುಂಬ ದಿನ ಆದ ನಂತರನೇ ಇದ್ರದ್ದು ಟೇಸ್ಟು ಡಬಲ್ ಆಗುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ಕಾಜಿನ ಭರಣಿಗೆ ಸ್ವಲ್ಪ ಕಡಿಮೆ ಆಗಿದೆ. ಸೊ ಈ ಕಾಜಿನ ಭರಣಿ ಬಂದ್ಬಿಟ್ಟು 1.5 kg ಆಗುವಷ್ಟು ಹಿಡಿಯುತ್ತೆ. ಸೊ ಇಲ್ಲಿ 1 kg ಆಗುವಷ್ಟು ಮಾತ್ರ ಉಪ್ಪಿನಕಾಯಿ ರೆಡಿ ಆಯಿತು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ, ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನೋಡೋದಕ್ಕೆ thank you so much friends.